ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರಗಳು. ಫ್ರೆಂಡ್, Punith Cooking Channel ಗೆ ಸ್ವಾಗತ. ಈಗ ಶಾವಿಗೆ ಒತ್ತು ಶಾವಿಗೆ ಹಿಟ್ಟು ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಇದಕ್ಕೆ ಏನೇನು ಬೇಕು ಐಟಮ್ಗಳು ಹೇಳ್ತೀನಿ ಬನ್ನಿ ಫ್ರೆಂಡ್. ಫ್ರೆಂಡ್, ಈ ಒತ್ತು ಶಾವಿಗೆಗೆ ಏನೇನು ಬೇಕು ಅಂತ ಹೇಳ್ತೀನಿ ನಾನು. ರಾಗಿ ಒಂದು ಮೂರು ಕೆ ಜಿ ತೊಗೊಂಡಿದ್ದೀನಿ ನಾನು ಒತ್ತು ಶಾವಿಗೆಗೆ. ಒಂದೂವರೆ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ ನಾನು, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಗೋಧಿ ಒಂದು ಕೆ ಜಿ ತೊಗೊಂಡಿದ್ದೀನಿ. ಅದು ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಇವೆಲ್ಲ ತೊಳೆದು ಒಣಗಾಕಬೇಕು. ನೋಡಿ, ರಾಗಿ, ಅಕ್ಕಿ, ಗೋಧಿ ಈ ಮೂರು ತೊಳೆದು ನಾನು ಒಣಗಾಕ್ತೀನಿ ಇವಾಗ. ಯಾರಿಗಿಷ್ಟ ಇಲ್ಲ ಫ್ರೆಂಡ್ ಒತ್ತು ಶಾವಿಗೆ? ಎಲ್ಲರಿಗೂ ಇಷ್ಟ. ನಾವು ವರ್ಷಕ್ಕೊಂದು ಸತಿ ಒತ್ತು ಶಾವಿಗೆ ಮಾಡ್ತಾಯಿದ್ದೀವಿ ನಾವು. ನಾವು ಈ ಸತಿ ಮಾಡಲಿಲ್ಲ. ಇವತ್ತು ನಾವು ಸತಿ ಹಬ್ಬ ಇರಲಿಲ್ಲ ನಮಗೆ. ಓ ಶಾವಿಗೆ ನಾವು ಶ್ರಾವಣದಲ್ಲಿ ನಾವು ಶಾವಿಗೆನೇ ಮಾಡೋದು. ಈ ಸತಿ ನಾವು ಮಾಡಿಲ್ಲ, ವೀಡಿಯೋಗೋಸ್ಕರ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್. ನಾನು ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಂಡು ಕೊಡ್ತೀನಿ ನಿಮಗೆ. ಈಗೆಲ್ಲ ತೊಳೆದು ಒಣಗಾಕೋಣ ರಾಗಿನ. ನೋಡಿ ಫ್ರೆಂಡ್, ಇದು ಅಕ್ಕಿ ತೊಳ್ಕೊಂಡಿದ್ದೀನಿ, ರಾಗಿ ಆಮೇಲೆ ಗೋಧಿ ಎಲ್ಲ ತೊಳ್ಕೊಂಡಿದ್ದೀನಿ ನೀಟಾಗಿ. ಒಂದು ಐದಾರು ಸತಿ ತೊಳೀರಿ ರಾಗಿನ. ಗೋಧಿನ ತೊಳ್ಕೊಂಡಿದ್ದೀನಿ ನಾನು. ಅಕ್ಕಿನೂ ಒಂದು ಸ್ವಲ್ಪ ಮೂರು ನಾಲ್ಕು ಸತಿ ತೊಳೆದಿದ್ದೀನಿ. ಈಗ ಒಣಗಾಕೋಣ. ನೋಡಿ ಫ್ರೆಂಡ್, ಎಲ್ಲ ತೊಳೆದು ಒಣಗಾಕಿದ್ದೀನಿ ನಾನು. ಇಲ್ಲಿ ಬಟ್ಟೆ ಮೇಲೆ ಹಾಕಿ ಹಾಕಿದ್ದೀನಿ ನಾನು. ಸ್ವಲ್ಪ ಒಣಗಬೇಕು, ಜಾಸ್ತಿ ಒಣಗಲೂಬಾರ್ದು ಫ್ರೆಂಡ್, ಸ್ವಲ್ಪ ಹಸಿಗೆ ಇರಬೇಕು. ಅವಾಗ ಮಿಲ್ಗೆ ಹಾಕ್ಸ್ಬೇಕಾಗತ್ತೆ. ನಿಮ್ಗೆ ಯಾವ ರೀತಿ ನಾನು ತೋರಿಸ್ತೀನಿ ನಾನು ಅವಾಗ. ನೋಡಿ ಫ್ರೆಂಡ್, ಇದೆಲ್ಲ ಒಣಗಿದೆ, ಜಾಸ್ತಿ ಒಣಗಬಾರ್ದು, ಸ್ವಲ್ಪ ಹಸಿ ಥರನೇ ಇದೆ, ಸಾಕು. ಇವಾಗ ಎಲ್ಲ ಎತ್ಕೊಳ್ತೀನಿ ನಾನು. ತುಂಬ ತೀರಾ ಕಟಮ್ ಕಟಮ್ ಥರ ಒಣಗಿಸ್ಬಾರ್ದಿದು ಶಾವಿಗೆಗೆ. ಈಗ ಸ್ವಲ್ಪ ನೋಡಿ, ಸ್ವಲ್ಪ ಹಸ್ಕ ಥರನೇ ಇದೆ ನೋಡಿ, ತಣ್ಣಗೆ ಇದೆ, ನೀ ತೀರಾ ಇದಾಗಲ್ಲ. ಈಗ ಅದೆಲ್ಲ ಒಂದು ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲ ಒಂದು ಬೇಷನ್ಗೆ ಹಾಕ್ಕೊಂಡಿದ್ದೀನಿ ನಾನು, ರಾಗಿ, ಅಕ್ಕಿ, ಗೋಧಿ ಎಲ್ಲ. ಇದಕ್ಕೆ ನಾನು ಮೆಂತ್ಯನೂ ಕರಿಬೇವು ಹಾಕ್ತೀನಿ ಹುರಿದ್ಬಿಟ್ಟು. ಮಿಲ್ಗೆ ಕಟ್ ಕಳಿಸ್ಬೇಕಿದು, ಮಿಷಿನ್ಗೆ ಕಟ್ ಕಳ್ಸೋಣ. ನೋಡಿ, ನಾನು ಬಾಣಲೆ ಇಟ್ಟಿದ್ದೀನಿ ಇವಾಗ. ಇದಕ್ಕೆ ಒಂದು ಕಪ್ಪು ಕರಿಬೇವು ಹಾಕ್ತಾಯಿದ್ದೀನಿ ನಾನು. ತೊಳೆದಿಟ್ಟಿದ್ದೀನಿ ತೊಳೆದಿದ್ದೀನಿ ಅದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಇನ್ನು ಜಾಸ್ತಿನೂ ಹಾಕ್ಬೋದು ಇದಕ್ಕೆ. ಒಂದು ಕಪ್ ಹಾಕ್ತಾಯಿದ್ದೀನಿ. ನೀರಂಶ ಎಲ್ಲ ಹೋಗಲಿ. ನೋಡಿ, ಹುರ್ಕೊತಾ ಇದ್ದೀನಿ, ಚೆನ್ನಾಗಿ ಸ್ಮೆಲ್ ಗಮ್ ಅಂತ ಇದೆ ಕರಿಬೇವುದು. ಹಿಂಗೆ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಎಲ್ಲ ಪುಡಿ ಪುಡಿ ಆಗಬೇಕು, ಆ ಥರ ಹುರ್ಕೊಳ್ಳಿ.
ಇದಾಗಿದೆ ಇದು. ನಾನಿವಾಗ ನಾನು ತೆಗಿತಾ ಇದ್ದೀನಿ ಇದನ್ನು. ನೋಡಿ, ಎಲ್ಲ ತೆಗ್ದಿದ್ದೀನಿ ನಾನು, ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಇವಾಗ. ಇದಕ್ಕೆ ನಾನು ಮೆಂತ್ಯ ಹಾಕ್ತಾಯಿದ್ದೀನಿ. ನೋಡಿ, ಮೆಂತ್ಯ ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಒಂದು ಎರಡು ಒಂದು ಎರಡುವರೆ ಸ್ಪೂನ್ ಹಾಕಿ, ಏನೂ ಆಗಲ್ಲ. ಸಣ್ಣ ಉರಿಲೇ ಹುರ್ಕೊಳ್ಳಿ ಇದನ್ನು, ಸೀದಿಸ್ಬೇಡಿ. ಇದು ಸ್ಮೆಲ್ ಗಮ್ ಅಂತ ಇರುತ್ತೆ, ಅಲ್ಲಿ ಗಂಟ ಹುರ್ಕೊಳ್ಳಿ. ನೋಡಿ, ಕಲರ್ ಚೇಂಜ್ ಆಗಿದೆ ಇವಾಗ. ಎಸ್, ಇದು ನೋಡಿ ಆಗಿದೆ ಇದು. ನಾನು ತೆಗಿತಾ ಇದ್ದೀನಿ ಇವಾಗ ಇದನ್ನು. ನೋಡಿ, ತೆಗೆದು ಎಲ್ಲ ಹಾಕ್ಕೊಂಡಿದ್ದೀನಿ ಇದನ್ನು. ಈಗ ಅದಕ್ಕೆ ಸೇರಿಸ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಹಾಕ್ಕೊತೀನಿ ಇದಕ್ಕೆಲ್ಲ ನಾನು. ಈಗ ನಾವೇನು ಇದು ಮಾಡಿದ್ದೀವೋ, ಹುರ್ಕೊಂಡಿದ್ದೀವೋ ಅದಕ್ಕೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾವು ಮಿಲ್ಲಿಗೆ ಕಳ್ಸೋಣ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಲ್ಲಿಗೆ ಕಳ್ಸೋಣ ಇವಾಗ. ಮಿಲ್ಗಾದ್ಮೇಲೆ ಹಸಿಟ್ಟಾದಮೇಲೆ ನಾನು ತೋರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್, ಇದು ನಾನು ಮಿಲ್ಗೆ ಹಾಕ್ಸ್ಕೊಂಬಂದಿದ್ದಾರೆ ಇದನ್ನು. ಇದನ್ನು ಜಲ್ಡಿ ಹಿಡಿದು ನಾನು ತಿರ್ಗಾ ಒಂದು ಸತಿ ಆ ಬಟ್ಟೆಯಲ್ಲಿ ತೋಡಬೇಕು. ನಾವು ಯಾವ ರೀತಿ ತೋಡೋದು ಅಂತ ತೋರಿಸ್ತೀನಿ ನಾನು. ಈಗ ಬಿಸಿ ಇದೆ, ಈಗ ಹಾಕ್ಸ್ಕೊಬಂದರು ಅವರು. ಈಗ ನಾನು ತೋಡ್ತೀನಿ, ತೋಡಿ ತೋರಿಸ್ತೀನಿ ನಾನು. ಜರಡಿ ಹಿಡಿದ್ಬಿಟ್ಟು ತಿರ್ಗಾ ಬಟ್ಟೆಯಲ್ಲಿ ತಿರ್ಗಾ ನೀವು ಜರಡಿ ಬಟ್ಟೆಯಲ್ಲಿ ನೀವು ತೋಡ್ಕೋಬೇಕು. ಈಗ ಸರಿ ಹಿಟ್ಟು ಮಗುಗೆ ಹೆಂಗೆ ತೋಡ್ತಾರೋ ಆ ಥರ ತೋಡ್ಬೇಕು ಇದನ್ನು. ಯಾವ ರೀತಿ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್, ನಾನು ಈ ಇದು ಒಂದು ಟಬ್ಬಲ್ಲಿ ನೋಡಿ, ಒಂದು ಟಬ್ ಇದೆಯಲ್ಲ, ಅದರಲ್ಲಿ ವೇಲ್ ಫುಲ್ಲು ಸುತ್ಕೊಂಡಿದ್ದೀನಿ ನಾನು. ಒಂದು ಪಾತ್ರೆ ತೊಗೊಂಡು ಹಿಂಗೆ ದುಪ್ಪಟ್ಟ ಫುಲ್ಲು ಸುತ್ಕೋಬೇಕು ಈ ಥರ. ಈಗ ನಾನು ಜಲ್ಡಿ ಹಿಡಿದಿರೋದನ್ನ ತಿರ್ಗಾ ಮತ್ತೆ ಇದರಲ್ಲಿ ನಾನು ಇದನ್ನು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ ಈಗ ಹಸಿಟ್ಟು. ಇದ್ರಲ್ಲಿ ನಾವು ತೋಡ್ಕೋಬೇಕಾಗುತ್ತೆ. ಹಿಂಗೆ ತೋಡ್ಕೊಳ್ಳಿ, ಹಿಂಗೆ ಸಣ್ಣಗೆ ಬೀಳುತ್ತೆ. ಸೇಮ್ ಮಗುಗೆ ಸರಿ ಹಿಟ್ಟಿಗೆ ತೋಡ್ಕೊಂಡ್ರೆ ಆ ಥರ ತೋಡ್ಕೋಬೇಕಿದು. ಶಾವಿಗೆ ಹಿಟ್ಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಪ್ರೊಸೀಜರ್ ತುಂಬ ದಾಸ ತೀರಾ ಜಾಸ್ತಿ ಅನ್ಬೋದು, ನಿಮ್ಗೆ ಅನ್ಸ್ಬೋದು, ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಇದನ್ನು. ನೋಡಿ, ಇಷ್ಟು ಒಟ್ಟಿನ ಅಂಶ ಬರುತ್ತೆ, ಎಲ್ಲ ವೈಟ್ ಎಲ್ಲ ಬಿದ್ದೋಗ್ಬಿಟ್ಟು ಒಟ್ಟಂಶ ಬೀಳುತ್ತೆ ಇದು. ಇದಾಗ ಬೇರೆ ಕಡೆ ಇದು ತೊಗೊಳ್ಳೋಣ ಇದನ್ನು.
ನೋಡಿ ಎಷ್ಟು ವೈಟಿಗೆ ಬಂದಿದೆ ಇದು. ಈ ರೀತಿ ಬರಬೇಕು. ಆಮೇಲೆ ಒಬ್ಬೊಬ್ಬರು ಅದನ್ನು ತಡಿ ಇದನ್ನು ತೋಡಲ್ಲ, ಬಟ್ಟೆಯಲ್ಲಿ ಜಡಿ ಜಡಿ ಇಟ್ಬಿಟ್ಟು ಮಾಡ್ತಾರೆ. ಈ ಥರ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ವೈಟಿಗೆ ಬಂದಿದೆ ಇದು. ಗಂಜಿ ಗಿಂಜಿ ಎಲ್ಲ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಈ ಥರ ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್, ತಿರ್ಗಾ ಹಾಕ್ಕೊಂಡಿದ್ದೀನಿ ನಾನು, ತಿರ್ಗಿ ತೊಡ್ಕೊತಾ ಇದ್ದೀನಿ ನಾನು. ಎಲ್ಲ ಹಿಂಗೆ ತೋಡಿ ತೋಡಿ ಇದು ಇದಕ್ಕೆ ಹಾಕ್ಕೊತೀನಿ, ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ಈಗ ಲಾಸ್ಟ್ ಇದು ಇಷ್ಟಿದೆ ಹಿಟ್ಟು. ಇಷ್ಟು ತೋಡ್ಕೊಬಿಟ್ರೆ ನೀವು ಇದು ಮುಗೀತಿದ್ದು ನಂದು. ಇಷ್ಟೊತ್ತಾಯ್ತು ಫ್ರೆಂಡ್ ನನಗೆ ತೋಡೋಕ್ಕೆ. ವೈಟ್ ಪಂಚೆ ಬಟ್ಟೆ ಎಲ್ಲ ತೋಡ್ಕೊಬೋದು, ಪಂಚೆ ಆಮೇಲೆ ದುಪ್ಪಟ್ಟ. ಅಂದರೆ ತುಂಬ ದಪ್ಪ ಇರೋದು ಬಟ್ಟೆ ತೊಗೊಬೇಡಿ, ಸ್ವಲ್ಪ ಬಟ್ಟೆ ತೆಳ್ಳಗೆ ಇರಲಿ, ಬೇಗ ಉದುರುತ್ತೆ. ಇಲ್ಲಾಂದರೆ ದಪ್ಪ ಇದ್ದರೆ ಬೇಗ ಉದುರಲ್ಲ, ಕೆಳಗಡೆ ಸಣ್ಣ ಕಣ್ಣಿದ್ರೆ ಸ್ವಲ್ಪ ಇದು ಬೇಗ ಆಗುತ್ತೆ. ಇದಾಗಿದೆ ಇದು. ಇದನ್ನು ತೆಗಿತೀನಿ ಇವಾಗ, ಬಟ್ಟೆ ತೆಗಿತೀನಿ ಇವಾಗ. ನೋಡಿ ಎಷ್ಟು ಹಿಟ್ಟಿದೆ, ನೋಡಿ ಎಷ್ಟು ನೀಟಾಗಿ ಬಂದಿದೆ ವೈಟಿಗೆ. ತುಂಬ ಚೆನ್ನಾಗಿರುತ್ತೆ. ಮಾಡಿ ಪುಡಿ ಮಾಡಿಟ್ಕೊಬಿಟ್ರೆ ನೀವು ಹಸಿಟ್ಟು ಯಾವಾಗ ಬೇಕಾದ್ರೂ ನೀವು ಶಾವಿಗೆ ಮಾಡ್ಕೋಬೋದು. ಇದೊಂದು ರೆಡಿ ಇರಬೇಕು ಹಿಟ್ಟು. ಹಿಟ್ಟೊಂದು ರೆಡಿ ಆಗಿಬಿಟ್ರೆ ನಿಮ್ಗೆ ಯಾವಾಗ ಬೇಕಾದರೆ ನಿಮಗೆ ತಿನ್ನಬೇಕು ಅನ್ಸ್ದಾಗೆಲ್ಲ ನೀವು ಶಾವಿಗೆನ ಮಾಡ್ಕೋಬೋದು. ನೋಡಿ ಇಷ್ಟು ನಾವೊಂದು ನಾಲ್ಕು ಮೂರು ಕೆ ಜಿ ರಾಗಿ, ಎರಡು ಕೆ ಜಿ ಅಕ್ಕಿ, ಒಂದು ಕೆ ಜಿ ಗೋಧಿಗೆ ಇಷ್ಟು ಹಿಟ್ಟಾಗಿದೆ. ವೇಸ್ಟು ನೋಡಿ ಇಷ್ಟು ಹೋಗಿದೆ ವೇಸ್ಟು. ಇದೆಲ್ಲ ಒಟ್ಟು ಫ್ರೆಂಡ್ ಇದು ಇಷ್ಟು ವೇಸ್ಟ್ ಆಗಿದೆ. ಒಂದು ಕೆ ಜಿಯಷ್ಟು ವೇಸ್ಟ್ ಆಗಿದೆ ನೋಡಿ, ವೇಸ್ಟ್ ಹೋಗಿದೆ. ನೋಡಿ ಫ್ರೆಂಡ್, ನಾನು ಇವತ್ತು ಶಾವಿಗೆ ಹಿಟ್ಟು ಯಾವ ರೀತಿ ಮಾಡೋದು ತೋರಿಸ್ಕೊಂಡು ಕೊಟ್ಟಿದ್ದೀನಿ ನಾನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶಾವಿಗೆ ಯಾವ ರೀತಿ ಮಾಡ್ತೀನಿ ಅಂತ ನಾನು ತೋರಿಸ್ಕೊಂಡು ಕೊಡ್ತೀನಿ ಫ್ರೆಂಡ್. ಇವತ್ತು ಆಗಿತ್ತು ಫ್ರೆಂಡ್ ಇವತ್ತಿನ ವಿಡಿಯೋ ಇದು. ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.